ಹಾಯ್, ಇವತ್ ನಾನು ಹೇಳಕ್ ಬಂದಿರೋ ವಿಷಯ ಏನು ಅಂತ ಅಂದ್ರೆ, ಸಾವಿರಾರು ಕೋಟಿ ಒಡೆಯ ಬೃಹತ್ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರು ತಮ್ಮ ಬದುಕನ್ನ ತಾವೇ ಅಂತ್ಯಗೊಳಿಸಿಕೊಂಡಿದ್ದಾರೆ. ತಮ್ಮ ಕೈಯಿಂದಲೇ ತಮ್ಮ ಜೀವವನ್ನ ಬಲಿ ತೆಗೆದುಕೊಂಡ್ಬಿಟ್ರು. ಅವರೇ CJ Roy. ಹೌದು, ಎಷ್ಟೇ ಆಸ್ತಿ ಇದ್ರು ಎಷ್ಟೇ ಸಂಪತ್ತಿದ್ರು ಮನುಷ್ಯನಿಗೆ ಸಮಸ್ಯೆ ಅನ್ನೋದು ತಪ್ಪಿದಲ್ಲ. ಇಲ್ಲೂ ಕೂಡ ಹಾಗೆ ಆಗಿದೆ. ರಸ್ತೆಯಲ್ಲಿ ಕೂತು ವ್ಯಾಪಾರ ಮಾಡೋನಿಂದ ಹಿಡಿದು ಎಸಿ ರೂಮಲ್ಲಿ ಕೂತು ಕೆಲಸ ಮಾಡೋರ್ ತನಕ ಒಂದಲ್ಲ ಒಂದು ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಸಾವಿರಾರು ಕೋಟಿ ಒಡೆಯ ಕಾನ್ಫಿಡೆಂಟ್ ಎಂಬ ಬೃಹತ್ ರಿಯಲ್ ಎಸ್ಟೇಟ್ ಉದ್ಯಮವನ್ನ ಕಟ್ಟಿ ಬೆಳೆಸಿದಂತ ಒಬ್ಬ ದೈತ್ಯ ವ್ಯಕ್ತಿ ಇವತ್ತು ಅವರ ಜೀವವನ್ನ ಅವರೇ ಬಲಿ ತೆಗೆದುಕೊಂಡ್ಬಿಡ್ತಾರೆ. ಬಿಗ್ ಬಾಸ್ ನಂತ ರಿಯಾಲಿಟಿ ಶೋಗಳಲ್ಲಿ ದೊಡ್ಡ ಮೊತ್ತ ಕೊಡ್ತಿದ್ದ ದೈತ್ಯ ಉದ್ಯಮಿ CJ Roy ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರು ಸುಮಾರು 12 ರೋಲ್ಸ್ ರಾಯ್ಸ್ ಕಾರುಗಳು ಸೇರಿ ಐಷಾರಾಮಿ ಮಾಲೀಕರಾಗಿದ್ರು. ನೂರಾರು ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡ್ತಿದ್ದ CJ Roy ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ನ ಲ್ಯಾಂಗ್ಫೋರ್ಡ್ ರಸ್ತೆಯಲ್ಲಿರುವ ತನ್ನ ಕಚೇರಿಯಲ್ಲೇ CJ Roy ಸೂಸೈಡ್ ಮಾಡಿಕೊಂಡಿದ್ದಾರೆ. ತನ್ನ ಗನ್ನಿಂದ ಶೂಟ್ ಮಾಡಿಕೊಂಡು ತಾನೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದು IT ಅಧಿಕಾರಿಗಳ ಮುಂದೆಯೇ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. CJ Roy ಸಂಬಂಧಿಸಿದ ಕಚೇರಿಗಳ ಮೇಲೆ ಪದೇ ಪದೇ IT ಅಧಿಕಾರಿಗಳು ದಾಳಿ ಮಾಡ್ತಿದ್ರಂತೆ. ನಿನ್ನೆ ಕೂಡ ಕೇರಳದಿಂದ ಬಂದಿದ್ದ IT officers confident ಕಚೇರಿ ಮೇಲೆ ರೇಡ್ ಮಾಡಿ ತಲಾಶ್ ನಡೆಸಿದ್ರು. ನಿನ್ನೆ ಬಂದಿದ್ದ IT ಅಧಿಕಾರಿಗಳು CJ ರಾಯರನ್ನ 1 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ತನ್ನ ಬಳಿ ಇದ್ದ ಗನ್ ತೆಗೆದುಕೊಂಡು CJ Roy ತಲೆಗೆ ಗುಂಡು ಹಾರಿಸಿಕೊಂಡು ಪ್ರಾಣ ಬಿಟ್ಬಿಟ್ಟಿದ್ದಾರೆ. 2005ರಲ್ಲಿ CJ Roy confident group ಸ್ಥಾಪಿಸಿದ್ರು. ಕೇರಳ, ಬೆಂಗಳೂರಲ್ಲಿ ಐಷಾರಾಮಿ ಯೋಜನೆಗಳನ್ನ ಪೂರ್ಣಗೊಳಿಸಿದ್ರು. ದುಬೈ ಮಾರುಕಟ್ಟೆಗೂ ತಮ್ಮ ಯೋಜನೆಯನ್ನ ವಿಸ್ತರಿಸಿದ್ರು. ಅಲ್ಲದೆ ಸಮಾಜ ಸೇವೆಯಲ್ಲೂ CJ Roy ಎತ್ತಿದ ಕೈಯಾಗಿದ್ರು. ಕೇರಳ ಪ್ರವಾಹದ ಸಂತ್ರಸ್ತರಿಗೆ ಬರೋಬ್ಬರಿ 100 ಮನೆ ನಿರ್ಮಿಸಿಕೊಟ್ಟಿದ್ರು. ಹೃದಯ ಶಸ್ತ್ರಚಿಕಿತ್ಸೆಗಳಿಗೂ ಕೂಡ ಧನ ಸಹಾಯ, ಸಾವಿರಾರು ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಿದಂತವರು ಈ CJ Roy. ಎಲ್ಲ ಮಾಡಿದ್ರು ಇವತ್ತು CJ Roy ನಮ್ಮೊಂದಿಗಿಲ್ಲ. ನಿನ್ನೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ತನ್ನ ಗನ್ ತೆಗೆದುಕೊಂಡು ತಾನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತನ್ನ ಜೀವವನ್ನ ತಾನೇ ಬಲಿ ತೆಗೆದುಕೊಂಡ್ಬಿಟ್ಟಿದ್ದಾರೆ.